ನಮಸ್ತೆ, welcome back to Kushi Vlogs. So ನೀರು ಕುಡಿ, ಬಿಸಿ ಬಿಸಿ ನೀರು ಕುಡಿತಾ ಇದ್ದೀನಿ. ಇವತ್ತು ಒಂದು ಲೈಟಾಗಿ ಒಂದು ಸ್ವಲ್ಪ ಹೊತ್ತು ಅರ್ಧ ಗಂಟೆ ಎಕ್ಸಸೈಸ್ ಮಾಡ್ತೀನಿ. ಅದಾದಮೇಲೆ ಇವತ್ತು ಎಕ್ಸಸೈಸ್ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ ನನಗೆ. ಅಂದರೆ ತುಂಬ ಲೈಟಾಗಿ ಮಾಡ್ತೀನಿ ಅಷ್ಟೇ. ಸೊ ಅದಾದಮೇಲೆ ಅನಘನ ಕರ್ಕೊಂಡು ಬೇರೆ ಕಡೆ ಹೋಗೋದಿದೆ ಒಂದು ಸ್ಕೂಲಿಗೆ. ಅವ್ರದ್ದು ಸ್ಪೋರ್ಟ್ಸ್ ಡೇ ಇದೆ, ಆ್ಯನ್ಯುವಲ್ ಸ್ಪೋರ್ಟ್ಸ್ ಡೇ. ಅವ್ರು ಬೇರೆ ಸ್ಕೂಲಿಗೆ ಕರ್ಕೊಂಬರೋದಕ್ಕೆ ಹೇಳಿದ್ದಾರೆ. ಎಲ್ಲ ಮಕ್ಕಳನ್ನ ಅವ್ರವ್ರ ಪೇರೆಂಟ್ಸ್ ಕರ್ಕೊಂಡು ಹೋಗಬೇಕು. ಎಂಟೂವರೆಗೆ ಅಲ್ಲಿರಬೇಕಂತೆ. ಸೊ ನಾವು ಇಲ್ಲಿಂದ ಏಳು ಮುಕ್ಕಾಲಷ್ಟೊತ್ತಿಗೆ ಹೊರಡಬೇಕು. ಸೊ ಬೇಗ ಬೇಗ ಮುಗಿಸ್ಕೊಂಡು ಹೋಗ್ಬೇಕು ಇವತ್ತು.
ಇವಾಗ ಲೈಟಾಗಿ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಇದು ಪೀರಿಯಡ್ ಡೇಸಲ್ಲಿ ಎರಡನೇ ದಿನ. ನನಗೆ ಇವತ್ತು ಮಾಡ್ಬೋದು ಅಂತ ಅನ್ನಿಸ್ತು ಬೆಳಗ್ಗೆ ಟೈಮಿಗೆ. ಸೊ ಹಾಗಾಗಿ ಆರಾಮಾಗಿ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ತುಂಬ ಹೈ ಇಂಟೆನ್ಸಿಟಿ ಅಲ್ಲ ಅಲ್ಲ ಜಂಪ್ ಮಾಡೋದು ಆ ಥರದ್ದೇನು ಮಾಡೋದಿಲ್ಲ, ಮಾ ಲೈಟಾಗಿ ಮಾಡ್ತೀನಿ. ಹಾಗೆ ಕಮೆಂಟಲ್ಲಿ ನೋಡಿದೆ ನಿನ್ನೆ ವೀಡಿಯೋಕ್ಕೆ, ನಮಗೆ ಬೆಳಗ್ಗೆ ಬೇಗ ಎಕ್ಸಸೈಸ್ ಮಾಡೋಕ್ಕಾಗ್ತಿಲ್ಲ, ಸುಮಾರು ಹನ್ನೆರಡು ಗಂಟೆ ಸುಮಾರಿಗೆ ಮಾಡ್ಬೋದಾ, ಮತ್ತು ಸಂಜೆ ಆರು ಗಂಟೆಗೆ ಮತ್ತೆ ಮಾಡ್ತೀನಿ ಅಂತ. ಏನಂದರೆ ಆದಷ್ಟು ಟ್ರೈ ಮಾಡಿ ಬೆಳಗ್ಗೆ ಬೇಗ ಮಾಡೋದಕ್ಕೆ. ಬೆಳಗ್ಗೆ ಬೇಗ ಎಕ್ಸಸೈಸ್ ಅಥವಾ ಯೋಗ ಮಾಡೋದ್ರಿಂದ ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗೇ ಇಲ್ಲ, ಕೆಲವೊಬ್ರಿಗೆ ತುಂಬ ಕೆಲಸ ಇರುತ್ತೆ, ಸೊ ಆಗೋದಿಲ್ಲ ಕೆಲವೊಬ್ಬರಿಗೆ. ಆವಾಗ ಹನ್ನೆರಡು ಗಂಟೆಗೆ ಮಾಡಿದ್ರೂ ಓಕೆ. ಅಂದರೆ ತಿಂಡಿಗೆ ಊಟಕ್ಕೆ ನಾವು ಜೀರ್ಣ ಆಗೋಕ್ಕೆ ಟೈಮ್ ಕೊಟ್ಟು ಅದಾದಮೇಲೆ ಎಕ್ಸಸೈಸ್ ಮಾಡಬೇಕು. ಒಂದು ಮೂರು ತಾಸು ಗ್ಯಾಪ್ ಇರಬೇಕು ಅಂತ ಹೇಳ್ತಾರಲ್ವ. ಸೊ ಅದಾದಮೇಲೆ ಮತ್ತೆ ಆರು ಗಂಟೆ ಅಂದರೆ ಇವಾಗ ತಾನೇ ಮುಗಿಸಿದ್ದೀವಿ ಅಂತ ಅನ್ನಿಸ್ಬೋದು. ಬೆಳಗ್ಗೆ ಬೇಗ ಮಾಡಿದರೆ ಸಂಜೆ ಓಕೆ, ಬಟ್ ಹನ್ನೆರಡು ಗಂಟೆ ಎಲ್ಲ ಮಾಡಿ ಮತ್ತೆ ಸಂಜೆ ಮಾಡುವಾಗ ಸ್ವಲ್ಪ ಸುಸ್ತಂತ ಅನ್ನಿಸ್ಬೋದು. ಅದಕ್ಕಿಂತ ಸಂಜೆ ಒನ್ ಟೈಮು ನಲ್ವತ್ತೈದು ನಿಮಿಷ ಒನ್ ಟೈಮ್ ಮಾಡ್ಕೊಳ್ಳೋದು ಒಂದು ಲೆಕ್ಕದಲ್ಲಿ ಬೆಸ್ಟ್ ಅಂತ ನನಗೆ ಅನ್ನಿಸ್ತು. ಇದು ನನ್ನ ಒಪಿನಿಯನ್ ಅಷ್ಟೇ, ನಿಮ್ಮ ನಿಮ್ಮ ಅನುಕೂಲವನ್ನು ನೋಡಿಕೊಂಡು ಮಾಡಿ. ಅದೊಂದು ಹೇಳೋಣ ಅಂತ ಅನಿಸ್ತು. ಕೆಲವೊಬ್ರಿಗೆ ಪಾಪ ಬೆಳಗ್ಗೆ ಮಾಡೋಕ್ಕಾಗಲ್ಲ, ಅವ್ರು ಸಂಜೆ ಟೈಮಿಗೆ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ. ಸೊ ಹಾಗೆ ಇವಾಗ ಎಕ್ಸಸೈಸ್ ಮುಗಿಸಿ ನಾನು ಅವಲಕ್ಕಿ ಮಾಡಿದ್ದೆ, ಬೇಗ ಹೋಗಬೇಕಿತ್ತಲ್ಲ ಅನಗನ್ ಕರ್ಕೊಂಡು. ಸೊ ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಕಾರ್ನೆಲ್ಲ ಹಾಕಿ ಅವಲಕ್ಕಿ ಮಾಡಿಕೊಂಡೆ. ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮತ್ತು ಮೊಸರು ತೊಗೊಂಡಿದ್ದೀನಿ. ಅದಾದಮೇಲೆ ಅನಗನ್ನೆಲ್ಲ ರೆಡಿ ಮಾಡಿಕೊಂಡು ನಾವು ರೆಡಿಯಾಗಿ ಇವಾಗ ಹೊರಡಬೇಕು.
ಸೊ ಇವಾಗ ಅನಗನ್ ಕರ್ಕೊಂಡು ನಾವು ಮತ್ತೊಂದು ಬೇರೆ ಸ್ಕೂಲಿಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಅರೇಂಜ್ ಮಾಡಿದಾರೋ ಅಲ್ಲಿಗೆ. ಸೊ ಎಂಟು ಗಂಟೆ ಸಮಯ, ಎಂಟೂವರೆಗೆ ಅಲ್ಲಿ ರೀಚ್ ಆಗಬೇಕಂತೆ. ಆಗತ್ತೆ, ಹಾಂ, ಟ್ರಾಫಿಕ್ ಇದ್ದರೆ ತಡ ಆಗ್ಬೋದು. ಒಂಬತ್ತು ಗಂಟೆಯಿಂದ ಶುರು.
ಸೊ ನಾವಿಲ್ಲಿ ಬಂದು ತಲುಪಿದ್ವಿ. ಮಕ್ಕಳನ್ನೆಲ್ಲ ಪೇರೆಂಟ್ಸ್ ಎಲ್ಲ ಕರ್ಕೊಂಬರ್ತಾಯಿದ್ರು, ನಮಗೆ ವಹಿಸಿದ್ರು ಮಕ್ಕಳನ್ನ ಕರ್ಕೊಂಬರೋದಕ್ಕೆ.
ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ, ಎಷ್ಟು ದೊಡ್ಡದಾಗಿದೆ ಗ್ರೌಂಡೆಲ್ಲ.
ಪೇರೆಂಟ್ಸಿಗೆಲ್ಲ ಇಲ್ಲಿ ಕುತ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದರು. ನಾನು ಅನ್ಶು ಪಾಪುನ ಎತ್ಕೊಂಡಿದ್ದೀನಿ, ಶ್ರುತಿ ಅವರೆಲ್ಲ ಅಲ್ಲೇ ಪಕ್ಕದಲ್ಲಿ ಕುತ್ಕೊಂಡಿದ್ರು. ಸೊ ಅದಾದಮೇಲೆ ಇನ್ನೇನು ಇವರ ಮಕ್ಕಳ ಇದು ಗೇಮು ಮತ್ತು ಏನು ಡ್ಯಾನ್ಸ್ ಮಾಡಿಸಿದ್ರು, ಆ್ಯಕ್ಟಿವಿಟೀಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಅದನ್ನೆಲ್ಲ ಇವಾಗ ನಾವು ಎಂಜಾಯ್ ಮಾಡ್ತೀವಿ. ನಾನು ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ, ಬಟ್ ಸ್ವಲ್ಪ ಪರ್ಸ್ನಲಾಗಿ ಇಟ್ಕೊಳ್ತೀನಿ. ಸ್ಕೂಲ್ ವಿಚಾರನ ಅಷ್ಟೊಂದು ನಾನು ಶೇರ್ ಮಾಡೋದಿಲ್ಲ. ನಾವೆಲ್ಲ ಎಂಜಾಯ್ ಮಾಡ್ತಾಯಿದ್ವಿ. ನಮಗೂ ಕೂಡ ಅವರು ಕೆಲವೊಂದು ಫನ್ ಗೇಮು, ಫನ್ ಆ್ಯಕ್ಟಿವಿಟೀಸ್ ಎಲ್ಲ ತುಂಬಾ ಇಟ್ಟಿದ್ದರು. ನಾವು ಕೂಡ ಪಾರ್ಟಿಸಿಪೇಟ್ ಮಾಡಿದ್ವಿ, ಚೆನ್ನಾಗಾಯಿತು. ಅವತ್ತಿನ ದಿನ ಚೆನ್ನಾಗಿ ಬಿಸಿಲು ಬಂದಿತ್ತು, ಇಲ್ಲಾಂದರೆ ಮಳೆ ಆಗಿದ್ದರೆ ಮಕ್ಳಿಗೆ ಕಷ್ಟ ಆಗಿರೋದು. ಎಲ್ಲ ಕುತ್ಕೊಂಡು ನೋಡಿದ್ವಿ. ಹಾಗೆ ಒಂದೆರಡು ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದು ಅನ್ನ ಮಾಡಿದ್ದೆ, ರಾಗಿ ಗಂಜಿ, ತರಕಾರಿ ಸಾಂಬಾರು. ಸೊ ಇಷ್ಟು ಮಧ್ಯಾಹ್ನ ಊಟ ಮಾಡಿದ್ವಿ. ಹಾಗೆ ಸಂಜೆ ಸ್ವಲ್ಪ ಹೊತ್ತು ನಾನು ವಾಕ್ ಮಾಡಿಕೊಂಡೆ. ಅದಾದಮೇಲೆ ಚಪಾತಿ ಮಾಡಿ ಪನ್ನೀರ್ ಈ ಥರ ಮಾಡಿಕೊಂಡು ರೋಲ್ ಮಾಡಿಕೊಂಡು ತಿಂದ್ವಿ. ಸೊ ಈ ಥರ ಇತ್ತು ನನ್ನ ಇವತ್ತಿನ ದಿನ. ಸಿಗೋಣ ನಾಳೆ ವಿಡಿಯೋದೊಂದಿಗೆ. ನಮಸ್ಕಾರ.